ನಮಸ್ತೆ, ಸ್ವಾಗತ swastik excellent YouTube ಚಾನೆಲ್ಗೆ. ಆತ್ಮೀಯ ವಿದ್ಯಾರ್ಥಿಗಳೇ, ಸೆಕೆಂಡ್ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಇಂಗ್ಲಿಷ್ ಒಂದು ಮಾಡೆಲ್ ಕ್ವಶನ್ ಪೇಪರ್ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಈ ವರ್ಷದ ಒಂದು 2023 ಮತ್ತು 24ರಲ್ಲಿ ಒಂದು ಇಂಗ್ಲಿಷ್ ಕ್ವಶನ್ ಪೇಪರ್ ಪ್ಯಾಟರ್ನ್ ಬದಲಾಗಿರೋದ್ರಿಂದ ಆ ಬದಲಾಗಿರುವಂತಕ್ಕಂತ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಇಲ್ಲಿ 5 ಅಂಕದ ಒಂದು ಪ್ರಶ್ನೆಯ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಹೋಗೋಣ. ಹಾಗಾದ್ರೆ ಆ 5 ಅಂಕದ ಪ್ರಶ್ನೆ ಯಾವುದಪ್ಪ ಅಂದ್ರೆ match the following column A with column B. ಇಲ್ಲಿ ಮ್ಯಾಚ್ ಅಂದ್ರೆ ಹೊಂದಿಸು ಅಂತ. Match the following, following ಅಂದ್ರೆ ಕೆಳಗಿರುವಂತಕ್ಕಂಥವುಗಳನ್ನ ಹೊಂದಿಸ್ರಿ. ಕಾಲಮ್ ಎ, ಕಾಲಮ್ ಎ ಅಲ್ಲಿರುವಂತ ವಿತ್ ಕಾಲಮ್ ಬಿ, ಮತ್ತೆ ಕಾಲಮ್ ಬಿ ಅಲ್ಲಿರುವಂತಕ್ಕಂಥದ್ದನ್ನ ಏನ್ ಮಾಡಿ ಹೊಂದಿಸಿ ಬರೆಯಿರಿ ಅನ್ನುವಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಸೊ ಹಾಗಾದ್ರೆ ಮೊದಲಿಗೆ ಈ 5 ಅಂಕದ ಪ್ರಶ್ನೆಯನ್ನ ನಾವು ಉತ್ತರಿಸಬೇಕಾದ್ರೆ ಮೊದಲು ಇಲ್ಲಿ ಕೊಟ್ಟಿರ್ತಕ್ಕಂತ ಎಲ್ಲಾ ಶಬ್ದಗಳು ನಮಗೆ ಅರ್ಥ ಆಗಿರ್ಬೇಕು. ಇವು ಯಾವಾಗ ಅರ್ಥ ಆಗ್ತವಂದ್ರೆ ನಾವು ಟೆಕ್ಸ್ಟ್ ಬುಕ್ ಅನ್ನ ಓದಿರ್ಬೇಕು. ಟೆಕ್ಸ್ಟ್ ಬುಕ್ ಅನ್ನ ಓದಿದಾಗ ಮತ್ತು ಕಾಲೇಜಲ್ಲಿ ಲೆಕ್ಚರ್ ಪಾಠ ಮಾಡಿದಾಗ ನಾವು ಸರಿಯಾದ ರೀತಿಯಲ್ಲಿ ಇದನ್ನ ಓದಿದ್ದೇ ಆಯ್ತು, ಕೇಳಿದ್ದೇ ಆಯ್ತು ಅಂದ್ರೆ ಈಸಿಯಾಗಿ ನಾವು 5 ಅಂಕಗಳನ್ನ ಪಡ್ಕೋಬಹುದು. ನೋಡಿ, ಇಲ್ಲಿ ಮೊದಲನೇದಾಗಿ ಆಲ್ ಅಂಡ್ ಸಂಡ್ರಿ ಅಂತ ಹೇಳ್ತೇವೆ. ಆಲ್ ಅಂಡ್ ಸಂಡ್ರಿ ಅಂತಂದ್ರೆ ಎಲ್ಲ ಅಂತ, ಎಲ್ಲಾ ಬಗೆಯ ಅಂತ ಅರ್ಥ ಕೊಡುತ್ತೆ. ಇದ್ರ ಮೀನಿಂಗ್ ಗೊತ್ತಿಲ್ಲ ಅಂತಂದ್ರೆ ಈ ಕಡೆ ಇರೋದು ಆ ಮೀನಿಂಗ್ ಅನ್ನು ಹುಡ್ಕೋದಕ್ಕೆ ನಮಗೆ ಬಹಳ ಕಷ್ಟ ಆಗುತ್ತೆ. ಆನಂತರ ಗಿವ್ ಅಪ್, ಗಿವ್ ಅಪ್ ಅಂದ್ರೆ ಬಿಟ್ಟು ಕೊಡು ಅಂತ ಅರ್ಥ. ಬಿಟ್ಟು ಕೊಡು, ನಿಲ್ಲಿಸು, ಹೌದಾ? ಈ ರೀತಿಯಾಗಿರ್ತಕ್ಕಂಥ ಅರ್ಥ ಹೋಗುತ್ತೆ. Next eating soup. Eating soup ಅಂದ್ರೆ ಕುಡಿಯುವಂತಕ್ಕಂಥದ್ದು. ಯಾವ್ದಾದ್ರು ಜಾರನ್ನು ಅಥವಾ ಗಂಜಿಯನ್ನು ಅಥವಾ ರಸಮನ್ನು ಕುಡಿಯುವಂತಕ್ಕಂಥದ್ದು. ಬ್ರೆಜಿಲ್ ಇದೊಂದು ದೇಶ. ನೆಕ್ಸ್ಟ್ ಶೀಲಾ ರಾಣಿ ಚೌಕತ್ ಅನ್ನುವಂತಕ್ಕಂಥ ಒಬ್ಬ ಹೆಣ್ಣುಮಗಳ ಹೆಸರು, ಏನಿದ್ಲು ಅನ್ನುವಂತಕ್ಕಂಥದ್ದು ಗೊತ್ತಿರ್ಬೇಕು. ನಂತರ ಕಾಲಂ ಬಿ ಬರೋಣ. ಇಲ್ಲಿ ಟ್ರಾಫಿಕ್ ಅಂತಿದೆ. ಟ್ರಾಫಿಕ್ ಎಲ್ಲಿದೆ, ಯಾವ ಚಾಪ್ಟರ್ ಅಲ್ಲಿ ಬರುತ್ತಂತ ನಿಮ್ಗೆ ಗೊತ್ತಿದ್ರೆ ತಾನಾಗೆ ಇಲ್ಲಿ ನಾವು ತುಂಬಬಹುದು. ಎ ಫಿಯರ್ಫುಲ್ ನಾಯ್ಸ್ ಅಂದ್ರೆ ಗಾಬರಿಯಾಗುವ ರೀತಿಯಲ್ಲಿ ಶಬ್ದ ಮಾಡುವಂತಕ್ಕಂಥದ್ದು, ಭಯವನ್ನ ಹುಟ್ಟಿಸುವ ರೀತಿಯಲ್ಲಿ ಶಬ್ದ ಮಾಡುವಂತಕ್ಕಂಥದ್ದು. ನೆಕ್ಸ್ಟ್ ಟು ಎವ್ರಿ ಒನ್ ಅಂತಂದ್ರೆ ಪ್ರತಿಯೊಬ್ಬರು, ಎಲ್ಲರೂ ಅಂತ ಅರ್ಥ ಆಗುತ್ತಾ. ನೆಕ್ಸ್ಟ್ the district collector. ಹಾಗಾದ್ರೆ ಯಾವ ಚಾಪ್ಟರ್ ಅಲ್ಲಿ ಯಾರು ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿದ್ರು ಅನ್ನುವಂತಕ್ಕಂಥದ್ದು ನಾವು ಓದಿರ್ಬೇಕು. ನೆಕ್ಸ್ಟ್ ಟು ಸ್ಟಾಪ್, ಸ್ಟಾಪ್ ಅಂತಂದ್ರೆ ನಿಲ್ಲಿಸು, ಬಿಟ್ಟು ಬಿಡು ಅಂತ ಅರ್ಥ.
ಹಾಗಾದ್ರೆ ಈಗ ಎರಡನ್ನು ನಾವು ಓದಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾಯ್ತು. ಈಗ ಒಂದೊಂದನ್ನೇ ನಾವು ಹೊಂದಿಸ್ತಾ ಹೋಗೋಣ, ಮ್ಯಾಚ್ ಮಾಡ್ತಾ ಹೋಗೋಣ. ಸೊ ನೋಡಿ, ಆಲ್ ಅಂಡ್ ಸನ್ರಿ. ಕೆಲವ್ರು ಏನಂತ, ನನಗೆ ಒಂದೇದು ಗೊತ್ತಿಲ್ಲ, ಎರಡನೇದು ಗೊತ್ತಿಲ್ಲ, ಮೂರನೇದು ಗೊತ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ಇದ್ರೊಳಗೆ ಯಾವುದು ಮೊದಲು ಗೊತ್ತಿದೆಯೋ ಅದನ್ನು ಮೊದಲು ಏನ್ ಮಾಡ್ರಿ, ಮ್ಯಾಚ್ ಮಾಡ್ರಿ, ಗೊತ್ತಾಗುತ್ತೆ. ಈಗ ನಮಗೆ ಈಟಿಂಗ್ ಸೂಪ್ ಎಲ್ಲಿ ಬರುತ್ತೆ ಅಂತ ಗೊತ್ತೈತೆ ಅಂತ ಇಟ್ಕೊಳ್ಳೋಣ. ಈಟಿಂಗ್ ಸೂಪ್ ಯಾವ್ದಪ್ಪ? ಎ ಫಿಯರ್ಫುಲ್ ನಾಯ್ಸ್. ಈಗ ನಮ್ಗೊಂದು ಸಿಕ್ತಿಂಗ. ಸೊ ಈಗ ಇಲ್ಲಿ ಥರ್ಡ್ ಒನ್ಗೆ B1 is right. ನಂತರ ಬ್ರೆಜಿಲ್, ಬ್ರೆಜಿಲ್ ಅಂತ ಅಂದ ತಕ್ಷಣ ನಮಗೆ ಟ್ರಾಫಿಕ್ ನೆನಪಾಗುತ್ತಾ. ಸೊ ಫೋರ್ತ್ ಒನ್ಗೆ ಎ ಆಪ್ಷನ್ is correct. ನಂತರ ಶೀಲಾರಾಣಿ ಚುಂಕತ್ ಅನ್ನುವಂತಕ್ಕಂಥವ್ರು ಡಿಸ್ಟ್ರಿಕ್ಟ್ ಕಲೆಕ್ಟರ್ ಇದ್ರು ಅನ್ನುವಂತಕ್ಕಂಥದ್ದು ಗೊತ್ತಾಗುತ್ತೆ ಅಂತ ತಿಳ್ಕೊಂಡ್ಬಿಡಮ. ಈಗ ಉಳಿದಿರ್ತಕ್ಕಂಥ ಇವೆರಡರಲ್ಲಿ ಯಾವುದು ಅನ್ನುವಂತಕ್ಕಂಥದ್ದು ನೋಡ್ತಾ ಹೋಗೋಣ. ಆಲ್ ಅಂಡ್ ಸನ್ರಿ ಅಂತಂದ್ರೆ ಎಲ್ಲ ಅಂತ. ಸೊ ಹಾಗಾದ್ರೆ ಎಲ್ಲ ಅಂತಂದ್ರೆ C option to every one ಅಂತ. ಸೊ ನಾವೇನ್ ಮಾಡ್ತೀವಿ, ಈಗ ಆನ್ಸರ್ ಬರ್ತಾ ಹೋಗೋಣ. ಇಲ್ಲಿ ಒನ್ ಒನ್ ಮೇ ಒಂದನೇದಕ್ಕೆ ಇಲ್ಲಿ ನಮ್ಗೆ ಆನ್ಸರ್ ಯಾವ್ದು ಸಿಕ್ತು? ಈಗ ಒಂದನೇದಕ್ಕೆ C option to every one, to every one. ಈ ರೀತಿಯಾಗಿ ನೀವು ಆನ್ಸರ್ ಬರ್ತಾ ಹೋಗಿ. ನೆಕ್ಸ್ಟ್ ಗಿವ್ ಅಪ್, ಎರಡನೇ ಮೇನ್ ಕ್ವಶನ್ ನೋಡೋದಾದ್ರೆ ಇಲ್ಲಿ ಎರಡನೇದಕ್ಕೆ ಯಾವುದಪ್ಪ? ಇಲ್ಲಿ ಗಿವ್ ಅಪ್ ಅಂದ್ರೆ ಬಿಟ್ಟು ಬಿಡು ಅಂತ. ಬಿಟ್ಟು ಬಿಡು ಅಂದ್ರೆ ಏನು? ಸ್ಟಾಪ್, ನಿಲ್ಲಿಸು ಅಂತ. ಸೊ ಹಾಗಾಗಿ ನಮಗೆ ಆಪ್ಷನ್ ಯಾವುದು? E option is the right answer, stop. ನಂತರ ಥರ್ಡ್ ಒನ್ ನೋಡೋದಾದ್ರೆ ಥರ್ಡ್ ಒನ್ಗೆ ಈಟಿಂಗ್ ಸೂಪ್ ಈಗಾಗಲೇ ನೋಡ್ಕೊಂಡಿದ್ವಿ. ಈಟಿಂಗ್ ಸೂಪ್ ಎಲ್ಲಿ ಬರುತ್ತೆ? ಜಪಾನ್ ಅಂಡ್ ಬ್ರೆಜಿಲ್ ಒಳಗ ಈ ಒಂದು ಆ ಲೆಸನ್ ಒಳಗೆ ಬರ್ತಾ. ಸೊ ಈಟಿಂಗ್ ಸೂಪ್ ಅನ್ನತಕ್ಕಂಥದ್ದು ಎ ಫಿಯರ್ಫುಲ್ ನಾಯ್ಸ್. ಹಾಗಾದ್ರೆ ಥರ್ಡ್ ಒನ್ಗೆ ಆನ್ಸರ್ ಯಾವ್ದಪ್ಪ? B A fearful noise. ನಂತರ ಫೋರ್ತ್ ಒನ್ ಬ್ರೆಜಿಲ್. ಬ್ರೆಜಿಲ್ ಅಂದಾಗ ನಮಗೆ ನೆನಪಾಗುವಂತದ್ದು ಟ್ರಾಫಿಕ್. ಸೊ ಫೋರ್ತ್ ಒನ್ಗೆ ಎ ಟ್ರಾಫಿಕ್. ನೆಕ್ಸ್ಟ್ ಕೊನೆಯದಾಗಿ ಉಳಿದಿರ್ತಕ್ಕಂಥದ್ದು, ಈಗ ನಾಲ್ಕು ನಾವು ತುಂಬಿದೀವಿ ಅಂದ್ರೆ ಐದನೇದು ಈಗ ಯಾವುದು? ಶೀಲಾರಾಣಿ ಚುಂಕತ್ತು. ಐದನೇದಕ್ಕೆ D option is right answer. So district collector, district collector.
District collector. ಈ ರೀತಿಯಾಗಿ ಇಲ್ಲಿ ನಾವು ಆನ್ಸರ್ಗಳನ್ನ ಮಾಡಬಹುದು. ಸೊ ಮೊದಲು ಇವುಗಳ ಮೀನಿಂಗ್ ಗೊತ್ತಿರಬೇಕು, ಆ ನಂತರ ಇವುಗಳ ಅರ್ಥ ಗೊತ್ತಿರಬೇಕು. ಈ ಮೀನಿಂಗು, ಇವುಗಳ ಒಂದು ಮೀನಿಂಗು ನಮಗೆ ಕರೆಕ್ಟ್ ಆಗಿ ಗೊತ್ತಿದ್ದಾಗ, ಯಾವ ಚಾಪ್ಟರ್ ಅಲ್ಲಿ ಬರುತ್ತೆ ಏನಂತ ಗೊತ್ತಿದ್ದಾಗ ನಾವು ಇದು ಮಾಡೋಕೆ, ಇಲ್ಲಿ ಹೊಂದಿಸಿ ಬರೆಯೋದಕ್ಕೆ, ಮ್ಯಾಚ್ ಮಾಡೋದಕ್ಕೆ ಸಾಧ್ಯ ಆಗುತ್ತೋ. ಆರಾಮ್ಸೆ ನಾವು ಈಸಿಯಾಗಿ 5 ಅಂಕಗಳನ್ನ ತೆಗೆದುಕೊಳ್ಳಬಹುದು. ಹಾಗೆ ಇನ್ನೊಂದು ಇದೇ ರೀತಿಯಾಗಿ ಇನ್ನೊಂದು ಒಂದು ಪ್ರಶ್ನೆಯನ್ನ ನಾವು ಎಕ್ಸಾಂಪಲ್ ನೋಡೋಣ. ಎರಡನೇ ಒಂದು ಎಕ್ಸಾಂಪಲ್ ಅನ್ನ ನಾವು ನೋಡೋದಾದ್ರೆ ಸೇಮ್ ಅದೇ question, match the following column A with column B ಅಂತಿದೆ. 5 ಅಂಕದ ಪ್ರಶ್ನೆ. ನಾನು ಆಗಲೇ ಹೇಳಿದ್ದೀನಿ, ಮೊದಲು ಒಂದ್ಸರಿ ಓದ್ಕೊಳ್ಳಿ ಎ ಕಾಲಮ್ ಅಲ್ಲಿ ಇರುವಂತಕ್ಕಂಥದ್ದು, ಆ ನಂತರ ಬಿ ಕಾಲಮ್ ಅಲ್ಲಿ ಇರುವಂತಕ್ಕಂಥದ್ದು ಓದ್ಕೊಳ್ಳಿ. ಸೊ ಇವುಗಳ ಆ ಸರಿ ಹೊಂದುವಂತಕ್ಕಂಥ ಪದಗಳು, ಇಲ್ಲಿರ್ತಕ್ಕಂಥ ಆ ವರ್ಡ್ಗೆ ಇಲ್ಲಿ ಸರಿ ಹೊಂದುವಂತ ಮೀನಿಂಗು ಅಥವಾ ಲಿಂಕಿಂಗ್ ಆ ಶಬ್ದಗಳಿದ್ದೇ ಇರ್ತವೆ ನಮ್ಗೆ. ಸೊ ಈ ಒಂದೊಂದೇ ನೋಡ್ತಾ ಹೋಗೋದಾದ್ರೆ ಐಡ್ಲಿಂಗ್ ಅವೇ ಟೈಮ್ ಅಂತ. ಆ ಐಡ್ಲಿಂಗ್ ಅವೇ ಟೈಮ್ ಅಂತಂದ್ರೆ ಏನು? ಕಾಲಹರಣ ಮಾಡುವಂತಕ್ಕಂಥದ್ದು ಅಥವಾ ಸೋಮಾರಿತನ ಅಥವಾ ಸಮಯವನ್ನ ಹಾಳು ಮಾಡುವಂತಕ್ಕಂಥದ್ದು ಅನ್ನುವಂತಕ್ಕಂಥ ಅರ್ಥ ಬರ್ತದೆ. ನಂತರ in a fix, in a fix ಅಂತಂದ್ರೆ ತಲ್ಲೀನರಾಗಿರು, ಮಗ್ನರಾಗಿರು, ಹೌದಾ? ಆ ಒಂದು ತನ್ನಲ್ಲಿ ತಾನು ಮುಳುಗಿ ಹೋಗಿರು ಅನ್ನುವಂತಕ್ಕಂಥ ಅರ್ಥ ಕೊಡ್ತಾ ಹೋಗ್ತದ. ಸೊ ಟೆಲಿಫೋನ್, ಈ ಟೆಲಿಫೋನು ನಮಗೆ ದೂರವಾಣಿ ಅಂತ ಗೊತ್ತಿದೆ. ಸೊ ಅದ್ರ ಬಗ್ಗೆ ಏನಿಲ್ಲ. ನೆಕ್ಸ್ಟ್ ಕಲ್ಚರ್ ಮಿನಿಸ್ಟರ್, ಹಾಗಾದ್ರೆ ಕಲ್ಚರ್ ಮಿನಿಸ್ಟರ್, ಈ ಟೆಲಿಫೋನು ಯಾವ ಚಾಪ್ಟರ್ ಅಲ್ಲಿ ಬರ್ತಾವ ಅನ್ನುವಂತಕ್ಕಂಥದ್ದು ಗೊತ್ತಿರ್ಬೇಕು ನಮಗ. ನಂತರ POP, POP ಅಂದ್ರೆ ಏನು, ಇದು ಯಾವ ಚಾಪ್ಟರ್ ಅಲ್ಲಿ ಬರುತ್ತೆ ಅಂತ ಈಗಾಗಲೇ ನಾವು ಓದಿದಾಗ, ಟೆಕ್ಸ್ಟ್ ಬುಕ್ ಓದಿದಾಗ ಅಥವಾ ಆ ಒಂದು ಲೆಕ್ಚರ್ ಪಾಠ ಮಾಡುವಂತ ಸಂದರ್ಭದಾಗ ನಾವು ಕೇಳಿರ್ತೀವಿ. ಸೊ ಅದೇ ರೀತಿಯಾಗಿ ಬಿ ಆಪ್ಷನ್ ಬಂದಾಗ ಬಿ ಕಾಲಮ್ ಅಲ್ಲಿ ನೋಡೋದಾದ್ರೆ ಮಾರ್ಕಸ್ ಇದೆ. ಮಾರ್ಕಸ್ ಇದೆ ಯಾರು, ಯಾವ ಚಾಪ್ಟರ್ ಅಲ್ಲಿ ಬರ್ತಾರೆ, ಮತ್ತೆ ಅದು ಏನಿದ್ದ ಅನ್ನುವಂತಕ್ಕಂಥದ್ದು ಗೊತ್ತಿರ್ಬೇಕು. ನೆಕ್ಸ್ಟ್ ಮಡುಕ, ಮಡುಕ ಅನ್ನುವಂತಕ್ಕಂಥ ವ್ಯಕ್ತಿ ಯಾವ ಚಾಪ್ಟರ್ ಅಲ್ಲಿ ಬರ್ತಾನೆ, ಏನಾಯ್ತಾ, ಏನಿದ್ದ ಅನ್ನುವಂತಕ್ಕಂಥದ್ದು ಗೊತ್ತಿರ್ಬೇಕು. ನಂತರ ವೇಸ್ಟಿಂಗ್ ಟೈಮ್, ವೇಸ್ಟಿಂಗ್ ಟೈಮ್ ಅಂದ್ರೆ ಸಮಯವನ್ನು ಹಾಳು ಮಾಡುವಂತಕ್ಕಂಥದ್ದು, ಕಾಲಹರಣ ಮಾಡುವಂತಕ್ಕಂಥದ್ದು. ನೆಕ್ಸ್ಟ್ ಎಕ್ಸ್ಟೆನ್ಷನ್ ಆಫ್ ವಾಯ್ಸ್, ನಮ್ಮ ಒಂದು ಧ್ವನಿಯನ್ನ ವಿಸ್ತರಿಸುವಂತಕ್ಕಂಥದ್ದು ಅಂತ ಅರ್ಥ, ಎಕ್ಸ್ಟೆನ್ಷನ್ ಮಾಡುವಂತಕ್ಕಂಥದ್ದು, ಹರಡುವಂತಕ್ಕಂಥದ್ದು ಅಂತ. ಇನ್ನು ಡೆಲೆಮಾ, ಇನ್ ಡೆಲೆಮಾ ಅಂತಂದ್ರೆ ಒಂದ್ ರೀತಿಯಾಗಿರ್ತಕ್ಕಂಥ ಸಂದಿಗ್ಧ ಪರಿಸ್ಥಿತಿ, ಹೌದಾ? ಗೊಂದಲದ ಒಂದು ಮನಸ್ಥಿತಿ ಅನ್ನುವಂತಕ್ಕಂಥ ಒಂದು ಅರ್ಥ ಕೊಡುತ್ತೆ. ಸೊ ಹಾಗಾದ್ರೆ ನಾನು ಹೇಳಿದ್ದೀನಿ, ಇದು 5 ಅಂಕದ ತುಂಬಬೇಕಂದ್ರೆ ಮೊದಲು ನಿಮಗೆ ಈಸಿ ಆಗಿರ್ತಕ್ಕಂಥ ಫೈಂಡ್ ಔಟ್ ಮಾಡೋದಕ್ಕೆ ಯಾವ ಸಾಧ್ಯನೋ ಅವುಗಳನ್ನು ಮೊದಲು ಗುರ್ಸ್ಕೊಂಡ್ಬಿಡ್ರಿ, ಉಳಿದಿರ್ತಕ್ಕಂಥವುಗಳನ್ನ ಆ ನಂತರ ನೋಡ್ಕೊಳಕ್ ಬರುತ್ತೆ. ಸೊ ಈಗ ನಮ್ಗೆ ಇಲ್ಲಿ ಎಲ್ಲ ಗೊತ್ತಾಗಿದೆ.
ನಾವು ತುಂಬ್ತಾ ಹೋಗೋಣ. ಸೊ ಇಲ್ಲಿ ಈಗ ಆನ್ಸರ್ ನೋಡೋದಾದ್ರೆ ಒಂದನೇದಕ್ಕೆ ಅಲ್ಲಿ ಬಿ ಕಾಲಮ್ ಅಲ್ಲಿ ಈ ಐಡ್ಲಿಂಗ್ ಅವೇ ಟೈಮ್ ಅಂತಂದ್ರೆ ವೇಸ್ಟಿಂಗ್ ಟೈಮ್ ಅಂತ. ಸೊ ಆವಾಗ ನಾವೇನ್ ಮಾಡ್ಬೇಕು? ಸಿ ಆಪ್ಷನ್ ಬರ್ಬಿಟ್ಟು ವೇಸ್ಟಿಂಗ್ ಟೈಮ್, ವೇಸ್ಟಿಂಗ್ ಟೈಮ್ ಒಂದ್ ಸಿಕ್ತು. ನಂತರ ಎರಡನೇದು in a fix. In a fix ಅಂತಂದ್ರೆ ಇಲ್ಲಿ ಇನ್ ಡೈಲೆಮಾ. ಡೈಲೆಮಾ ಅಂತಂದ್ರೆ ನೋಡಿ, ಇಲ್ಲಿ ತಲ್ಲೀನರಾಗಿರು, ಮಗ್ನರಾಗಿರು, ಒಂದ್ ರೀತಿಯಾಗಿರ್ತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಾಕೊಂಡಿರುವಂತಕ್ಕಂಥದ್ದು ಅಂತ ಅರ್ಥ. ಸೊ ಹಾಗಾಗಿ ಈ ಆಪ್ಷನ್ ನೋಡೋದೆ ಇಲ್ಲಿ in dilemma. Next third one ನೋಡಿದ್ರೆ ಟೆಲಿಫೋನ್. ಟೆಲಿಫೋನ್ ಇದು ಏನು ಅನ್ನುವಂತಕ್ಕಂಥದ್ದು, ಯಾವ ಚಾಪ್ಟರ್ ಅಲ್ಲಿ ಬರುತ್ತೆ ಅನ್ನುವಂತಕ್ಕಂಥದ್ದು ನಾವು ನೋಡಿದಾಗ ಇಲ್ಲಿ ಈ ಡಿ ಎಕ್ಸ್ಟೆನ್ಷನ್ ಆಫ್ ವಾಯ್ಸ್, ದೂರವಾಣಿ ನಮ್ಮ ಒಂದು ಧ್ವನಿಯನ್ನ ವಿಸ್ತರಿಸ್ತಾ ಹೋಯಿತು. ಸೊ ಇದು ನಮಗೆ ಗೊತ್ತಿರುವಂತಕ್ಕಂಥ ಉತ್ತರ. ಸೊ ಥರ್ಡ್ ಒನ್, ಥರ್ಡ್ ಒನ್ಗೆ D, extension of voice. Next fourth one, culture minister. Culture minister ಯಾರಿದ್ರು ನಮ್ಗೆ ಗೊತ್ತಿದೆ, ಯಾವ ಚಾಪ್ಟರ್ ಅಲ್ಲಿ ಬರುತ್ತೆ ಅನ್ನುವಂತಕ್ಕಂಥದ್ದು. ಹಾಗಾಗಿ ಇಲ್ಲಿ A1 is right answer. Fourth ಒನ್ಗೆ A1 ಯಾರು? ಮಾರ್ಕಸ್ ಇಬೆ, ಮಾರ್ಕಸ್ ಇಬೆ, ಮಾರ್ಕಸ್ ಇಬೆ. ಇನ್ನು ಐದನೇದಾಗಿ POP, ಹೌದಾ? ಪ್ರೋಗ್ರೆಸಿವ್ ಆರ್ಗನೈಸೇಷನ್ ಪಾರ್ಟಿಯ ಒಬ್ಬ ಲೀಡರ್ ಆಗಿದ್ದ ಈತ. ಎಲೆಕ್ಷನ್ ನಿಂತ್ಕೊಂಡಿದ್ದ ಯಾರು? ಮಡುಕ ಅನ್ನುವಂತಕ್ಕಂಥದ್ದು ಗೊತ್ತಿದೆ. ಸೊ ಹಾಗಾಗಿ ಬಿ ಮಡುಕ. ಇಷ್ಟು ನಾವು 5 ಅಂಕಗಳನ್ನು. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೂ ಸಮಯ ಇದೆ. ನಾವೇನ್ ಮಾಡ್ಬೇಕು? ಮೊದಲು ಟೆಕ್ಸ್ಟ್ ಬುಕ್ ಅನ್ನ ಓದ್ಬೇಕು. ಆ ನಂತರ ಟೆಕ್ಸ್ಟ್ ಬುಕ್ ಅನ್ನು ಓದಿದಾಗ ನಮಗಿಲ್ಲಿ ಸರಿಯಾಗಿರ್ತಕ್ಕಂತ ಒಂದು ಉತ್ತರಗಳು ಲಭಿಸ್ತಾ ಹೋಗ್ತವ. ಆರಾಮ್ಸೆ ನಾವು ಏನ್ ಮಾಡ್ಬೋದು? 5 ಅಂಕಗಳನ್ನ ಪಡೆದುಕೊಳ್ಳಬಹುದು. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ swastik excellent YouTube channel ಅನ್ನ ನೋಡಿ. ಧನ್ಯವಾದಗಳು.